Hi, hello, ನಮಸ್ಕಾರ. Welcome to my YouTube channel. So ಇವತ್ತು ನಾನು ಬಂದಿರೋದು ಸಿದ್ದರ ಬೆಟ್ಟಕ್ಕೆ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ನನಗೆ ಈ ಊರು ತುಂಬ ಸ್ಪೆಷಲ್ ಅಂತ. ಸೊ ಅದು ಯಾಕೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೀವಿಲ್ಲಿ ನೋಡ್ತಾ ಇರುವಂಥ ಬಿಲ್ಡಿಂಗ್ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ನನಗೆ ಸ್ವರ್ಗ ಆಗಿತ್ತು. ಆಶ್ಚರ್ಯ ಅಂತ ಅನ್ನಿಸ್ಬೋದು, ಆದರೂ ಸತ್ಯ. ಈ ವಿಡಿಯೋ ಮುಖ್ಯವಾಗಿ ಯಾರೆಲ್ಲ ಹಾಸ್ಟೆಲ್ಗಳಲ್ಲಿ ಓದಿರ್ತೀರಲ್ವ, ಸೊ ಅವರಿಗೋಸ್ಕರ. ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಯಾರೆಲ್ಲ ಹಾಸ್ಟೆಲಲ್ಲಿ ಓದಿರ್ತೀರ ನಿಮ್ಮ ಲೈಫಲ್ಲಿ ಬೆಸ್ಟ್ ಮೆಮೊರೀಸ್ ಅದೇ ಆಗಿರುತ್ತೆ ಅಂತ. ಹೌದು, ನಾನು ಓದಿರೋದು ಕೂಡ ಇದೇ ಹಾಸ್ಟೆಲ್ನಲ್ಲಿ. ನನ್ನ ಸಿಕ್ಸ್ತಿಂದ ಟೆಂತ್ ತನಕ ನಾನು ಇಲ್ಲಿನೇ ಓದಿರೋದು. Welcome to ನನ್ನ ಬಾಲ್ಯದ ಸ್ವರ್ಗ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ. ನೀವಿಲ್ಲಿ ನೋಡ್ತಾ ಇರೋವಂಥ ಬಿಲ್ಡಿಂಗಲ್ಲಿ ನನ್ನ ಟೀಚರ್ಸ್ ಇದ್ದರು. ಸೊ ಈಗ ಇದೇನೋ ಅರಣ್ಯ ಇಲಾಖೆ ಅಂತ ಏನೋ ಚೇಂಜ್ ಮಾಡಿದ್ದಾರೆ. ಯಾಕಂದರೆ ಸ್ಕೂಲ್ ನಾನು ಸೆವೆಂತ್ ಇರಬೇಕಾದ್ರೆ ಶಿಫ್ಟ್ ಆಗಿದೆ ಬೇರೆ ಕಡೆಗೆ. ಆದರೂ ಕೂಡ ಇಲ್ಲಿದ್ದಂಥ ಬೆಸ್ಟ್ ಮೆಮೊರೀಸ್ ಎಲ್ಲ ನಂಗೆ ತುಂಬ ಚೆನ್ನಾಗಿ ನೆನಪಿದೆ. ಸೊ ಬನ್ನಿ, ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವ ಜಾಗ, ಇದು ಕಬಡ್ಡಿ ಕೋರ್ಟ್ ಆಗಿತ್ತು ಆವಾಗ. ಈಗೆಲ್ಲ ಪಾಳು ಬಿದ್ದಿದೆ ಇದು. ಇಲ್ಲೆಲ್ಲ ನಾವು ಕುತ್ಕೊಂಡು ಓದ್ಕೊತಾ ಇದ್ವಿ. ನಮಗೆಲ್ಲ ಗ್ರೂಪ್ಗಳನ್ನ ಮಾಡ್ತಿದ್ರು ಓದ್ಕೊಳ್ಳೋದಕ್ಕೆ. ಸೊ ನಾವಿಲ್ಲೆಲ್ಲ ಕುತ್ಕೊಂಡು ಓದ್ಕೊತಾ ಇದ್ವಿ. ಬನ್ನಿ, ಮುಂದೆ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಈಗ ನಾನು ಈ ವಿಡಿಯೋನ ಮಾಡ್ತಾ ಇರೋದು ನಮ್ಮ ಬ್ಯುಸಿ ಲೈಫ್ಗೆ ಬ್ರೇಕ್ ಹಾಕಿ ನಮ್ಮ ಹಾಸ್ಟೆಲ್ ಲೈಫ್ ಮೆಮೊರೀಸ್ನ ಜಸ್ಟ್ ರೀಕಾಲ್ ಮಾಡುವಂಥ ಪ್ರಯತ್ನ ಅಷ್ಟೇ. ಸೊ ಅಗೈನ್ welcome to ನಿಮ್ಮ ಬಾಲ್ಯಕ್ಕೆ. ನೀವಿಲ್ಲಿ ನೋಡ್ತಾ ಇರೋವಂಥ ಎರಡು ರೂಮ್ಗಳು, ಫಸ್ಟ್ ರೂಮು ಜೆಂಟ್ಸ್ ಟೀಚರ್ಸ್ ಇದ್ದಂಥ ಜಾಗ, ಸೆಕೆಂಡ್ ರೂಮು ಸ್ಪೋರ್ಟ್ಸ್ ಮೆಟೀರಿಯಲ್ಸ್ ಇರ್ತಿದ್ದಂಥ ಜಾಗ. ನೀವಿಲ್ಲಿ ನೋಡ್ತಾ ಇದ್ದೀರಲ್ವ ಜಾಗ ಮುಂದೆ, ಇದು ಪ್ರೇಯರ್ ಮಾಡ್ತಿದ್ದಂಥ ಜಾಗ. ನಾವು ನಿಮಗೆ ಇಲ್ಲಿ ಗ್ರೀನ್ ಕಲರ್ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಾ? ಇಲ್ಲಿ ನಮಗೆ ಕಿಟ್ ಬಾಕ್ಸ್ ಕೊಡ್ತಾಯಿದ್ರು. ಕಿಟ್ ಬಾಕ್ಸ್ ಅಂದರೆ ಸೋಪು, ಪೇಸ್ಟ್, ಬ್ರಷ್ ಎಲ್ಲ ಇರುತ್ತೆ. ಹಾಗೆಯೇ ಬುಕ್ಸ್ ಎಲ್ಲ ನಮ್ಗೆ ಇಲ್ಲೇ ಕೊಡ್ತಾಯಿದ್ರು. ಪರಮೇಶ್ ಅಂಕಲ್ ನನಗಿನ್ನೂ ನೆನಪಿದೆ, ನೀವು ನನಗೆ ರೇಗಿಸ್ತಾ ಇದ್ರಿ, ತಿಪ್ಟೂರಿಗೆ ಬರ್ತೀಯಾ ಕರ್ಕೊಂಡೋಗಿ ಬಿಟ್ಟು ಹೋಗ್ತೀನಿ ಅಂತ. ಎಸ್, ನೀವು ಇಲ್ಲಿ ನೋಡ್ತಾ ಇರೋವಂಥ ಬಿಲ್ಡಿಂಗು, ಇಲ್ಲಿ ಗರ್ಲ್ಸ್ ಉಳ್ಕೊತಿದ್ದಂಥ ಜಾಗ. ಮೇಲ್ಗಡೆ ನೈನ್ತು ಟೆಂತ್ ಅವ್ರು ಇರ್ತಿದ್ರು, ಕೆಳಗಡೆ ಸೆವೆಂತ್ ಏಯ್ತ್ ಅವ್ರು ಇರ್ತಿದ್ರು. ಹಾಗೆಯೇ ಮೇಲ್ಗಡೆ ರೂಮ್ ಇದೆಯಲ್ಲ, ಅದು ನಮಗೆ ಸೆವೆಂತ್ ಕ್ಲಾಸ್ ರೂಮ್ ಆಗಿತ್ತು. ನಾವಿರಬೇಕಾದ್ರೆ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಕೋತಿಗಳಿರ್ತಿತ್ತು. ನಮ್ಮ ಪೇರೆಂಟ್ ಏನು ಫುಡ್ ತಂದು ಕೊಟ್ಟರು ಕೂಡ ಎಲ್ಲ ಕೋತಿಗಳು ಎತ್ಕೊಂಡು ಹೋಗ್ಬಿಡ್ತಿತ್ತು. ಆವಾಗ ಸಿಕ್ಕಾಪಟ್ಟೆ ಕೋಪ ಬರ್ತಿತ್ತು ನನಗೆ. ಬಟ್ ಇವಾಗ ನಗು ಬರುತ್ತೆ ಅದೆಲ್ಲ ನೆನಪಿಸ್ಕೊಂಡ್ರೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ವಾ, ಮೊರಾರ್ಜಿ ದೇಸಾಯಿ ಸರ್ಕಾರಿ ಮಾದರಿ ವಸತಿ ಶಾಲೆ, ಇದೇ ನನ್ನ ಸ್ಕೂಲ್. ಸುಸ್ವಾಗತ ಇದೆಲ್ಲ ಅವಾಗ ಬರ್ಸಿರೋದು, ಹೇಗೋ ಇದೆಲ್ಲ ಯಾರೂ ತೆಗ್ದಿಲ್ಲ. ಇದು ನನ್ನ ಸಿಕ್ಸ್ತ್ ಕ್ಲಾಸ್ ರೂಮ್ ಆಗಿತ್ತು.
ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವ ಫಸ್ಟ್ ರೂಮ್, ಇದು ನನ್ನ ಸಿಕ್ಸ್ತ್ ಕ್ಲಾಸ್ ರೂಮ್ ಆಗಿತ್ತು. ಬನ್ನಿ ಇದು ನೋಡಿ ಎಷ್ಟು ಚಿಕ್ಕ ಪ್ಲೇಸ್ ಇದೆ ಅಂತ. ಇಲ್ಲಿ ಐವತ್ತು ಜನ ಕುತ್ಕೊತಾ ಇದ್ವಿ. ನಮ್ಗಳಿಗೆಲ್ಲ ಅವಾಗ ಬೆಂಚೆಲ್ಲ ಏನು ಇರ್ತಿರ್ಲಿಲ್ಲ ಸಿಕ್ಸ್ತು ಸೆವೆಂತಲ್ಲಿ, ನಾವೆಲ್ಲ ನೆಲದಲ್ಲೇ ಕುತ್ಕೋಬೇಕಾಗಿತ್ತು. ತುಂಬ ಚಿಕ್ಕ ಜಾಗ, ಐವತ್ತು ಜನ ಕುತ್ಕೊತಾ ಇದ್ವಿ ನಾವು. ಇಲ್ಲೆಲ್ಲ ಅದೆಷ್ಟು ಏಟು ತಿಂದಿದ್ದೀವೋ ಗೊತ್ತಿಲ್ಲ ನಾವು. ಬೆಳಗ್ಗೆ ಐದು ಗಂಟೆಗೆ ಎದ್ದೊಳ್ಬೇಕಾಗಿತ್ತು, ಎದ್ದಿಲ್ಲ ಅಂದಿದ್ರೆ ಮುಗೀತಿತ್ತಷ್ಟೇ. ಈ ಜಗತಿ ಬಗ್ಗೆ ಹೇಳಲೇಬೇಕು. ನಮ್ಮ ಟೀಚರ್ಸ್ ಎಲ್ಲ ಇಲ್ಲಿ ಬಂದು ಕುತ್ಕೊತಾ ಇದ್ರು. ನಮ್ಗೆ ಇಲ್ಲಿ ಓಡಾಡೋದಕ್ಕೇ ಭಯ ಆಗ್ತಿತ್ತು ಅವಾಗ. ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಇದು ಬೆಲ್ ನೇತಾಕ್ತಿದ್ದಂಥ ಜಾಗ. ಮತ್ತು ಅಲ್ಲೆಲ್ಲ ಬರ್ದಿದ್ದಾರಲ್ವ, ಅದೆಲ್ಲ ನಾವಿದ್ದಾಗ ಬರ್ತಿರೋವಂಥದ್ದು, ಅದೆಲ್ಲ ಹಾಗೇನೇ ಇದೆ ಇನ್ನು. ಮುಂದೆ ಬಂದರೆ ನೀವಿಲ್ಲಿ ನೋಡ್ತಾ ಇರೋವಂಥದ್ದು ಹೆಣ್ಣು ಮಕ್ಕಳ ಸ್ನಾನದ ಗೃಹ. ಅದರ ಪರಿಸ್ಥಿತಿ ಇವಾಗ ಈ ರೀತಿ ಆಗಿದೆ. ಎಲ್ಲ ಹಾಸ್ಟೆಲ್ಗಳಲ್ಲೂ ಕಾಮನ್ ಆಗಿ ಒಂದು ಸ್ಟೋರಿ ಇದ್ದೇ ಇರುತ್ತೆ, ಬೇರೆ ಇನ್ಯಾವುದಾಗಿರೋಕ್ಕೆ ಸಾಧ್ಯ? ದೆವ್ವದ ಸ್ಟೋರಿ. ಎಲ್ಲ ಹಾಸ್ಟೆಲ್ಗಳಲ್ಲೂ ಕಾಮನ್ನಾಗಿ ಇದೊಂದು ಸ್ಟೋರಿ ಓಡಾಡ್ತಾ ಇರುತ್ತೆ. ಒಂದು ಸ್ವಲ್ಪ ಏನಾದರೂ ಸೌಂಡ್ ಬಂದರೂ ಸಾಕು, ನಾವು ಅದು ಅದೇ ಅಂತಲೇ ಕನ್ಸಿಡರ್ ಮಾಡಿಬಿಡ್ತಿದ್ವಿ ನಾವು. ಅದೆಲ್ಲ ಇವಾಗ ನೆನಪಿಸ್ಕೊಂಡ್ರೆ ನಂಗೆ ನಗು ಬರುತ್ತೆ. ಆ ಸ್ಟೋರಿ ಎಲ್ಲ ನಾನಿಲ್ಲಿ ಕಂಟಿನ್ಯೂ ಮಾಡೋಕ್ಕೆ ಹೋಗಲ್ಲ, ಇವಾಗ ಅರ್ಥ ಆಗಿದೆ ಅದೆಲ್ಲ ಸುಳ್ಳು ಅಂತ. ಬಟ್ ಅದೆಲ್ಲ ಇದ್ದಿದ್ದಕ್ಕೇ ನಮಗೆ ಆ ಮೆಮೊರೀಸ್ ಅಷ್ಟು ಸ್ಪೆಷಲ್ ಅಂತ ಅನಿಸಿರೋದು ಅಂತ ನನಗನ್ಸುತ್ತೆ. ಎಸ್, ನೀವಿಲ್ಲಿ ನೋಡ್ತಾ ಇರೋದು ನಾವು ಬಟ್ಟೆ ತೊಳಿತಿದ್ದಂಥ ಜಾಗ. ಈಗಲೂ ಯಾರೋ ಬಟ್ಟೆ ತೊಳಿತಿದ್ದಾರೆ ಅಂತ ಅನಿಸುತ್ತೆ ನನಗೆ. ಆ ಸಂಪಲ್ಲಿ ಅದೆಷ್ಟು ಸಲ ನೀರೆತ್ತಿದೀವೋ ಗೊತ್ತಿಲ್ಲ ನಾವು. ಇದೆಲ್ಲ ಇವಾಗ ಪರಿಸ್ಥಿತಿ ನೋಡಿ ಯಾವ ರೀತಿ ಆಗೋಗಿದೆ ಅಂತ. ಇಲ್ಲೇನು ಸೈಡಲ್ಲಿ ಬಟ್ಟೆ ಹಾರಾಕಿದಾರಲ್ವ, ಸೇಮ್ ನಾವು ಹಾಗೇನೆ ಬಟ್ಟೆ ಹಾರಾಕ್ತಿದ್ದಿದ್ದು. ಹಾಗೇನೆ ಇಲ್ಲಿ ಬಿಸಿನೀರು ಕಾಯಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆ ಕೂಡ ಇಟ್ಟಿದ್ರು. ನಮಗೆಲ್ಲ ಅವಾಗ ಬಿಸಿನೀರು ಬರ್ತಾ ಇರಲಿಲ್ಲ, ನಾವು ನೀರು ಕಾಯಿಸ್ಕೋಬೇಕಾಗಿತ್ತು. ಅದೇ ಒಂದು ದೊಡ್ಡ ಟಾಸ್ಕ್ ಆಗಿರ್ತಿತ್ತು ನಮಗೆ ಬೆಳಗ್ಗೆ ಎದ್ದಾಗ. ನೀವಿಲ್ಲಿ ನೋಡ್ತಾ ಇರೋವಂಥ ಜಾಗ ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದಂಥ ಜಾಗ ಇದು. ಒಂದು ಟೈಮಲ್ಲಿ ಈ ಜಾಗ ಎಲ್ಲ ಎಷ್ಟೋ ಜನನ ಸ್ಟೇಟ್ ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲ್ಗೆಲ್ಲ ಕರ್ಕೊಂಡೋಗಿದೆ. ಇವತ್ತು ನೋಡಿ ಆ ಜಾಗ ಹೇಗಾಗಿದೆ ಅಂತ. ನೆಕ್ಸ್ಟ್ ಬನ್ನಿ ನಮ್ಮ ರೂಮ್ಗಳನ್ನ ನೋಡೋದಕ್ಕೆ ಹೋಗೋಣ. ನೀವಿಲ್ಲಿ ನೋಡ್ತಾ ಇರೋ ಬಿಲ್ಡಿಂಗು ಪರವಾಗಿಲ್ಲ, ಆವಾಗ ಹೇಗಿತ್ತು ಇವಾಗ ಸ್ವಲ್ಪ ಹಾಗೇನೇ ಇದೆ, ಪರವಾಗಿಲ್ಲ, ಇದಷ್ಟು ಹಾಳಾಗಿಲ್ಲ. ಇಲ್ಲಿರೋ ಮರಗಳೆಲ್ಲ ಆವಾಗ ಇದ್ದಿದ್ದ ಮರಗಳೇನೆ. ನಾವಿಲ್ಲಿ ಎಲ್ಲ ಈ ಮರಗಳ ಪಕ್ಕದಲ್ಲಿರೋ ಜಾಗದಲ್ಲಿ ಯಾವಾಗಲೂ ಕುಂಟೆಬಿಲ್ಲೆ ಆಡೋದಕ್ಕೆ ಮನೆ ಬರ್ಕೊಂಡು ಕುಂಟೆಬಿಲ್ಲೆ ಆಡ್ತಾ ಇದ್ವಿ ನಾವು. ಮೇಲ್ಗಡೆ ಇರೋ ರೂಮ್ಗಳಲ್ಲಿ ಕೆಲವೊಂದು ಕ್ಲಾಸ್ ರೂಮ್ ಆಗಿತ್ತು, ಏಯ್ತ್ ನೈನ್ತ್ ಟೆಂತ್ ಅವ್ರಿಗೆ ಕ್ಲಾಸ್ ರೂಮ್ ಆಗಿತ್ತು. ಇಲ್ಲಿರೋ ಕೆಳಗಡೆ ರೂಮ್ಗಳೆಲ್ಲ ಗರ್ಲ್ಸ್ ಮತ್ತು ಬಾಯ್ಸ್ಗೆ ಹಾಸ್ಟೆಲ್ ಆಗಿತ್ತು. ಮೇಲ್ಗಡೆನೂ ಕೂಡ ಬಾಯ್ಸ್ ಇರ್ತಿದ್ರು ನೈನ್ತ್ ಟೆಂತ್ ಅವರೆಲ್ಲ. ಇಲ್ಲೆಲ್ಲ ಕೆಳಗಡೆ ಸಿಕ್ಸ್ತು ಸೆವೆಂತ್ ಅವ್ರು ಇರ್ತಾಯಿದ್ರು.
ಇವತ್ತು ನಮಗೆ ಇಲ್ಲಿ ಖಾಲಿ ಇರೋ ಒಂದು ಬಿಲ್ಡಿಂಗ್ ಕಾಣಿಸ್ತಾ ಇದೆ. ಆದರೆ ಮೆಮೊರೀಸ್ ಅನ್ನೋದನ್ನು ಪಕ್ಕಕ್ಕಿಟ್ಟು ನೋಡಿದ್ರೆ ಈ ಸ್ಕೂಲ್, ಇಲ್ಲಿರೋ ಕ್ಲಾಸ್ ರೂಮ್ಸ್ ಎಷ್ಟೋ ಜನಕ್ಕೆ ಜೀವನ ಕೊಟ್ಟಿದೆ. ನಾವೆಲ್ಲ ಈ ಸ್ಕೂಲಿಗೆ ಬಂದಿಲ್ಲ, ಇಲ್ಲಿ ಓದಿಲ್ಲ ಅಂದಿದ್ರೆ ನಿಜವಾಗ್ಲೂ ಮುಂದೆ ಓದ್ತಾ ಇದ್ವಿ, ಕೆಲಸ ತಗೊಳ್ತಾ ಇದ್ವಿ ಅನ್ನೋ ನಂಬಿಕೆ ನಂಗೆ ನಿಜವಾಗ್ಲೂ ಇರಲಿಲ್ಲ. ಬಟ್ ಇವತ್ತು ಇಲ್ಲಿ ಓದಿರೋ ಎಷ್ಟೋ ಜನ ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ. ಅದು ಮುಖ್ಯ ಕಾರಣ ಈ ಸ್ಕೂಲಲ್ಲಿ ಓದಿರೋದೇನೆ. ಯಾರೆಲ್ಲ ಮೊರಾರ್ಜಿ, ನವೋದಯ, ಕಿತ್ತೂರಾಣಿ ಚೆನ್ನಮ್ಮ ಈ ರೀತಿ ಸ್ಕೂಲ್ಗಳಲ್ಲಿ ಓದಿರ್ತೀರಾ, ನಾವೆಲ್ಲ ಪುಣ್ಯ ಮಾಡಿದ್ವಿ ಅಂತ ಅನಿಸುತ್ತೆ ಈ ಅವಕಾಶ ನಮಗೆ ಸಿಗೋದಕ್ಕೆ. ನನಗೆ ಗೊತ್ತು ನಿಮಗೂ ಈ ರೀತಿ ಅನ್ನಿಸಿರುತ್ತೆ ಅಂತ. ಇದು ನಾನು ಸೆವೆಂತಲ್ಲಿ ಇದ್ದಂಥ ರೂಮ್. ಇಲ್ಲೆಲ್ಲ ನಮಗೆ ಟ್ರಂಕ್ಗಳನ್ನ ಕೊಟ್ಟಿದ್ರು. ನಾವು ಟ್ರಂಕ್ಗಳನ್ನ ಇಟ್ಕೊಂಡು ಮಧ್ಯೆ ಚಾಪೆಗಳನ್ನ ಹಾಸ್ಕೊಂಡು ಮಲ್ಕೊತಾ ಇದ್ವಿ. ನೋಡಿ ರೂಮ್ ಹೇಗಿದೆ ಅಂತ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ಜಾಗದಲ್ಲಿ ನಾವೆಲ್ಲ ಊಟಕ್ಕೆ ಕೂತ್ಕೊತಾ ಇದ್ವಿ. ಅಲ್ಲಿ ಸ್ಟೆಪ್ಸ್ ಇದೆ ಅಲ್ಲ, ಅಲ್ಲಿಂದ ಆ ಕಡೆ ಬಾಯ್ಸ್ ಊಟಕ್ಕೆ ಕೂತ್ಕೊತಾ ಇದ್ವು, ಇಲ್ಲಿ ನಾವು ಊಟಕ್ಕೆ ಕೂತ್ಕೊತಾ ಇದ್ವಿ. ಎಸ್, ಇದೆಲ್ಲ ಬಾಯ್ಸ್ ಊಟಕ್ಕೆ ಕೂತ್ಕೊಳ್ತಿದ್ದಂಥ ಜಾಗ. ಅಲ್ಲಿ ಲಾಸ್ಟಲ್ಲಿರುವಂಥದ್ದು ಅಡುಗೆ ಮನೆ. ಬನ್ನಿ ನೋಡೋಕೆ ಹೋಗೋಣ ಅಡುಗೆ ಮನೆ ಹೇಗಾಗಿದೆ ಇವಾಗ ಅಂತ. ಈ ಪ್ಲೇಸ್ ಬಗ್ಗೆ ನಾನು ಹೇಳಲೇಬೇಕು. ನಾನಿಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಲ್ವ, ಈ ಪ್ಲೇಸಲ್ಲಿ ನಾವೆಲ್ಲ ಬೆಳಗ್ಗೆ ಟಿಫನ್ಗೆ ತಟ್ಟೆ ಹಿಡ್ಕೊಂಡು ನಿಂತ್ಕೊತಾ ಇದ್ವಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ, ಟೀಗೆ, ಬಾದಾಮಿ ಹಾಲು ಇಲ್ಲೆಲ್ಲ ಕ್ಯೂನಲ್ಲಿ ನಿಂತ್ಕೊತಾ ಇದ್ವಿ. ಈ ಸೈಡು ಗರ್ಲ್ಸ್ ನಿಂತ್ಕೊತಾ ಇದ್ವಿ, ಅದರ ಆಪೋಸಿಟ್ ಸೈಡಲ್ಲಿ ಬಾಯ್ಸ್ ನಿಂತ್ಕೊತಾ ಇದ್ರು. ನಾವೆಲ್ಲ ಇಲ್ಲಿ ಕ್ಯೂ ನಿಂತ್ಕೊಂಡು ಟಿಫನ್ನು, ಟೀ, ಸ್ನ್ಯಾಕ್ಸ್ ಇದೆಲ್ಲ ಇಸ್ಕೊಂಡು ಹೋಗ್ತಾ ಇದ್ವಿ. ಹಾಸ್ಟೆಲ್ಗಳಲ್ಲಿ ಓದಿರೋರಿಗೆ ಇದು ಒಂದು ಕಾಮನ್ ಇರುತ್ತೆ, ಕ್ಯೂನಲ್ಲೇ ನಿಂತ್ಕೊಂಡು ಊಟ ಹಾಕಿಸ್ಕೊಳ್ಳೋದು. ಸೊ ನಾವಿಲ್ಲೆಲ್ಲ ಕ್ಯೂನಲ್ಲಿ ನಿಂತ್ಕೊಂಡು ಊಟ ಹಾಕಿಸ್ಕೊತಾ ಇದ್ವಿ. ಇದು ಒಂದು ಟೈಮಲ್ಲಿ ನಮಗೆ ಊಟ ಕೊಟ್ಟಂಥ ಜಾಗ. ದಿನದ ಎಲ್ಲ ಟೈಮಲ್ಲೂ ಕೂಡ ಇಲ್ಲಿ ಗ್ಯಾಸ್ ಉರಿತಾನೇ ಇರ್ತಿತ್ತು. ಈಗ ಅದರ ಪರಿಸ್ಥಿತಿ ನೋಡಿ ಯಾವ ರೀತಿ ಆಗೋಗಿದೆ ಅಂತ.
ಎಸ್, ಸೊ ಇದಾಗಿತ್ತು ನನ್ನ ಮೊರಾರ್ಜಿ ಸ್ಕೂಲ್ನ ಸವಿ ನೆನಪುಗಳು. ಯಾರೆಲ್ಲ ಹಾಸ್ಟೆಲ್ಗಳಲ್ಲಿ ಓದಿರ್ತೀರಾ, ಮೊರಾರ್ಜಿ, ನವೋದಯ, ಈ ರೀತಿ ಯಾವುದೇ ಹಾಸ್ಟೆಲ್ ಆಗಿರ್ಬೋದು, ಯಾರೆಲ್ಲ ಹಾಸ್ಟೆಲ್ಗಳಲ್ಲಿ ಓದಿರ್ತೀರಾ, ಸೊ ಅವರಿಗೋಸ್ಕರ ಈ ವಿಡಿಯೋನ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ. So thank you so much. ಇದೇ ರೀತಿ ವಿಡಿಯೋಸ್ಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Take care and bye bye.